ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಇವತ್ತಿನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಿಂಹರಾಶಿಯವರ ವ್ಯಕ್ತಿತ್ವ ಮತ್ತು ಸಿಂಹರಾಶಿಯವರ ಗುಣಲಕ್ಷಣಗಳು, ಸಿಂಹರಾಶಿಯವರ ಅದೃಷ್ಟದ ಬಣ್ಣ, ಸಿಂಹರಾಶಿಯವರ ವೀಕ್ನೆಸ್ಗಳು ಮತ್ತು ಸಿಂಹರಾಶಿಯನ್ನು ಆಳುವ ಗ್ರಹ, ಹಾಗೆ ಸಿಂಹರಾಶಿಯವರ ಪ್ರಮುಖವಾದಂತಹ ನಕ್ಷತ್ರಗಳು, ಇವಿಷ್ಟು ಕೂಡ ಡೀಟೇಲ್ಸಾಗಿ ತಿಳಿಸ್ಕೊಡ್ತೀನಿ. ಇವಿಷ್ಟರ ಬಗ್ಗೆಯೂ ಕೂಡ ವಿವರವಾದಂಥ ಮಾಹಿತಿಯನ್ನು ಕೊಡ್ತೀನಿ. ಸ್ನೇಹಿತರೆ, ವೈದಿಕ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಸಿಂಹ ರಾಶಿಯವರ ವರ್ಚಸ್ಸು ತುಂಬ ಆಕರ್ಷಕವಾಗಿರುತ್ತೆ. ಅವರು ನಾಯಕತ್ವದ ಗುಣಗಳನ್ನು ಹುಟ್ಟಿನಿಂದಲೇ ಪಡ್ಕೊಂಬಂದಿರ್ತಾರೆ. ಜೊತೆಗೆ ಈ ರಾಶಿಯು ಕ್ರಿಯಾತ್ಮತೆಗೆ ಕ್ರಿಯಾತ್ಮಕತೆಗೆ ಸಾಂಕೇತಿಕವಾಗಿರುತ್ತೆ. ಸಿಂಹರಾಶಿಯವರು ವಿಶಿಷ್ಟ ಮನೋಭಾವವನ್ನು ಹೊಂದಿರ್ತಾರೆ. ಅವರ ಬದುಕಿನ ಮೇಲೆ, ಮನಸ್ಥಿತಿಯ ಮೇಲೆ ಅವರ ರಾಶಿಗೆ ಸಂಬಂಧಿಸಿದಂತಹ ಗ್ರಹಗಳು ಮತ್ತು ನಕ್ಷತ್ರಗಳು ಭಾರಿ ಯಶಸ್ಸಿನ ಪರಿಣಾಮವನ್ನು ಬೀರ್ತವೆ. ಸ್ನೇಹಿತರೆ, ಒಂದೊಂದಾಗಿ ಸಿಂಹರಾಶಿಯವರ ವ್ಯಕ್ತಿತ್ವ ಬಗ್ಗೆ ಮೊದಲು ನೋಡ ನೋಡೋಣ, ನಂತರ ಅವರ ಗುಣಲಕ್ಷಣಗಳ ಬಗ್ಗೆ ನೋಡೋಣ. ಅದಕ್ಕಿಂತ ಮೊದಲು ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಮರಿಬೇಡಿ. ಸ್ನೇಹಿತರೆ, ಈಗ ಮೊದಲನೇದಾಗಿ ಸಿಂಹರಾಶಿಯವರ ವ್ಯಕ್ತಿತ್ವದ ಬಗ್ಗೆ ನೋಡೋಣ. ಸಿಂಹರಾಶಿಯವರ ವ್ಯಕ್ತಿತ್ವ ಸಾಕಷ್ಟು ಕ್ರಿಯಾತ್ಮಕತೆ ಹಾಗೂ ವರ್ಚಸ್ಸಿನಿಂದ ಕೂಡಿರುತ್ತೆ. ಸಿಂಹರಾಶಿಯವರ ವ್ಯಕ್ತಿತ್ವದಲ್ಲಿರುವಂತಹ ಕಾಂತಿಯುತ ವರ್ಚಸ್ಸು ಹಾಗೂ ಆತ್ಮವಿಶ್ವಾಸ ಅನ್ನೋದು ಆ ಕ್ರಿಯೇಟಿವಿಟಿಯನ್ನು ಮತ್ತಷ್ಟು ಪ್ರಕಾಶಮಾನವಾಗಿ ಕಾಣುವಂತೆ ಮಾಡುತ್ತೆ. ಅವರಲ್ಲಿ ಇರುವಂತಹ ಆಕರ್ಷಕ ಆಕರ್ಷಕ ವ್ಯಕ್ತಿತ್ವ ಅನ್ನೋದು ಬೇರೆಯವರನ್ನು ಕೂಡ ಅವ್ರ ಕಡೆ ಸೆಳೆಯುವ ಹಾಗೆ ಮಾಡುತ್ತೆ. ಇನ್ನು ಸಿಂಹರಾಶಿಯವರ ಗುಣಲಕ್ಷಣಗಳು ಏನು ಅಂತ ನೋಡೋದಾದರೆ, ಸಿಂಹರಾಶಿಯವರ ಗುಣ ವಿಶೇಷತೆಗಳ ಬಗ್ಗೆ ನಾವು ತುಂಬ ವಿಶೇಷವಾಗಿ ಮಾತಾಡಬೇಕಾಗುತ್ತೆ. ಅವರ ಬಳಿ ನಾಯಕತ್ವದ ವಿಶೇಷವಾದ ಗುಣಗಳು ಹಾಗೂ ಬೇರೆಯವರನ್ನು ಆದರಿಸುವಂತಹ ಉತ್ತಮ ಮನಸ್ಸು ಇರುತ್ತೆ. ಬೇರೆಯವರನ್ನು ಕೂಡ ತಮ್ಮ ರೀತಿಯಲ್ಲಿ ಯಶಸ್ವಿ ವ್ಯಕ್ತಿಗಳನ್ನಾಗಿ ಮಾಡುವಂತಹ ಸ್ಫೂರ್ತಿದಾಯಕ ಸೆಳೆತ ಕೂಡ ಅವರ ಬಳಿ ಇರುತ್ತೆ. ಸದಾಕಾಲ ತಮ್ಮ ಕೆಲಸ ಹಾಗೂ ವ್ಯಕ್ತಿತ್ವದ ಕಾರಣಗಳಿಂದಾಗಿ ಸಿಂಹರಾಶಿಯವರು ಆಕರ್ಷಣೆಯ ಕೇಂದ್ರ ಬಿಂದುವಾಗಿ ಕಾಣಿಸಿಕೊಳ್ಳುತ್ತಾರೆ. ತಮ್ಮ ಮನಸ್ಸಿನಲ್ಲಿ ಇರುವಂತಹ ಉತ್ಸಾಹದ ಮೂಲಕವೇ ಅವರು ಬೇರೆಯವರನ್ನು ಕೂಡ ಅದೇ ರೀತಿಯಲ್ಲಿ ಇರುವ ಹಾಗೆ ಮಾಡುತ್ತಾರೆ. ಸಿಂಹರಾಶಿಯವರ ಅದೃಷ್ಟದ ಬಣ್ಣ ಯಾವುದು ಅಂತ ನೋಡೋಣ. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸಿಂಹ ರಾಶಿಯವರಿಗೆ ಗೋಲ್ಡ್ ಅಥವಾ ಆರೆಂಜ್ ಕಲರ್ ಅತ್ಯಂತ ಅದೃಷ್ಟವನ್ನು ತರುವಂತಹ ಬಣ್ಣ ಅಂತ ಪರಿಗಣಿಸಲಾಗಿದೆ. ಈ ಬಣ್ಣಗಳು ಯಶಸ್ಸು ಹಾಗೂ ಕ್ರಿಯಾತ್ಮಕತೆಯ ಸಂಕೇತವನ್ನು ಸೂಚಿಸುತ್ತವೆ. ಸಿಂಹರಾಶಿಯವರು ಕೂಡ ತಮ್ಮ ಜೀವನದಲ್ಲಿ ಸದಾಕಾಲ ಯಶಸ್ಸಿನಲ್ಲಿ ಇರಬೇಕು ಹಾಗೂ ಜನಪ್ರಿಯವಾಗಿ ಇರಬೇಕು ಅನ್ನುವಂತಹ ಭಾವನೆಯನ್ನು ಹೊಂದಿರ್ತಾರೆ. ಹಾಗಾಗಿ ಈ ಬಣ್ಣಗಳು ಅವರಿಗೆ ಅದೇ ರೀತಿಯ ಯಶಸ್ಸನ್ನು ತಂದುಕೊಡ್ತವೆ. ಇನ್ನು ಸಿಂಹರಾಶಿಯವರ ವೀಕ್ನೆಸ್ ಏನು ಅಂತ ನೋಡೋಣ.
ಸಿಂಹರಾಶಿಯವರಲ್ಲಿ ಯಶಸ್ಸಿಗೆ ಹಾತೊರೆಯುವಂತಹ ಗುಣ ಹಾಗೂ ಕ್ರಿಯಾತ್ಮಕತೆ ಎಲ್ಲವನ್ನು ಕೂಡ ನಾವು ಕಾಣಬಹುದು. ಆದರೆ ಅಗತ್ಯಕ್ಕೂ ಮೀರಿದ ಹಠಮಾನಿ ಹಠಮಾರಿತನದ ಗುಣವನ್ನು ಕೂಡ ಅವರಲ್ಲಿ ಕಾಣ್ಬೋದಾಗಿರುತ್ತೆ. ಅದಕ್ಕಿಂತಲೂ ಹೆಚ್ಚಾಗಿ ಅಹಂಕಾರದ ಮನೋಭಾವನೆ ಕೂಡ ಸಿಂಹರಾಶಿಯವರಲ್ಲಿ ಇರುತ್ತೆ. ಇದೇ ಕಾರಣಕ್ಕಾಗಿ ಸಿಂಹರಾಶಿಯವರು ತಮ್ಮಲ್ಲಿ ಸ್ವಲ್ಪ ಮಟ್ಟಿಗೆ ವಿನಯತೆಯನ್ನು ಹೊಂದಿರಬೇಕಾಗುತ್ತೆ. ಈ ಮೂಲಕ ಅವರು ತಮ್ಮ ವೈಯಕ್ತಿಕ ಬೆಳವಣಿಗೆಗಳನ್ನು ಹೊಂದುವುದಕ್ಕಾಗಿ ಬೇರೆಯವರ ಜೊತೆಗೆ ಸಾಮರಸ್ಯದ ಬಾಂಧವ್ಯವನ್ನು ಹೊಂದಿರಬೇಕಾಗುತ್ತೆ. ಹಾಗೂ ಆ ಬಾಂಧವ್ಯವನ್ನು ಹೊಂದುವುದಕ್ಕಾಗಿ ಆ ರೀತಿಯ ಅಹಂಕಾರದ ಭಾವನೆಯನ್ನು ಅವರು ಬಿಡಬೇಕಾಗತ್ತೆ. ಇನ್ನು ಸಿಂಹರಾಶಿಯನ್ನು ಆಳುವ ಗ್ರಹ ಯಾವುದು ಅಂತ ನೋಡೋಣ. ಗ್ರಹಗಳ ರಾಜ ಆಗಿರುವಂತಹ ಸೂರ್ಯನು ಸಿಂಹ ರಾಶಿಯವರ ಸ್ವಾಮಿ ಗ್ರಹ ಆಗಿರ್ತಾನೆ. ಇದರಿಂದಾಗಿಯೇ ಸಿಂಹರಾಶಿಯವರಲ್ಲಿ ಸದಾಕಾಲ ಹುರುಪು, ಉತ್ಸಾಹ, ಮಹತ್ವಾಕಾಂಕ್ಷಿ ಹಾಗೂ ನಾಯಕತ್ವದ ಗುಣಗಳು ಹೆಚ್ಚಾಗಿ ತುಂಬಿರುತ್ತವೆ. ತಮ್ಮ ಹಕ್ಕನ್ನು ಸಾಧಿಸಬೇಕು ಎನ್ನುವಂತಹ ಆಕಾಂಕ್ಷಿಗಳು ಸಿಂಹ ರಾಶಿಯವರಲ್ಲಿ ಹೆಚ್ಚಾಗುವ ರೀತಿಯಲ್ಲಿ ಸೂರ್ಯನು ಅವರ ಮೇಲೆ ಪ್ರಭಾವವನ್ನು ಬೀರ್ತಾನೆ. ಇನ್ನು ಸಿಂಹ ರಾಶಿಯ ಪ್ರಮುಖ ನಕ್ಷತ್ರಗಳು ಯಾವುವು ಅಂತ ನೋಡೋದಾದರೆ ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳಲ್ಲಿ ಸೂರ್ಯನ ರೀತಿಯಲ್ಲಿ ನಕ್ಷತ್ರಗಳಲ್ಲಿ ಸಿಂಹ ರಾಶಿಗೆ ಸಂಬಂಧಪಟ್ಟಂತಹ ನಕ್ಷತ್ರಗಳು ಯಾವುವು ಅನ್ನೋದಾದರೆ ಮಘ ನಕ್ಷತ್ರ, ಪೂರ್ವ ಫಲ್ಗುಣಿ ನಕ್ಷತ್ರ ಹಾಗೂ ಉತ್ತರ ಫಲ್ಗುಣಿ ನಕ್ಷತ್ರ. ಈ ನಕ್ಷತ್ರಗಳ ಪ್ರಭಾವ ಕೂಡ ಸಿಂಹ ರಾಶಿಯವರ ಮೇಲೆ ಸಮಯಾನುಸಾರವಾಗಿ ಬೀಳ್ತಾ ಇರುತ್ತೆ. ಹಾಗಾಗಿಯೇ ಸಿಂಹ ರಾಶಿಯವರಲ್ಲಿ ಸದಾಕಾಲ ಒಂದು ನಾಯಕತ್ವದ ಗುಣಗಳು ಮತ್ತು ಬೇರೆಯವರನ್ನು ಕೂಡ ತನ್ನಂತೆಯೇ ಮೇಲ್ವರ್ಗಕ್ಕೆ ಕರ್ಕೊಂಡು ಹೋಗಬೇಕು, ಸೊ ಉನ್ನತ ಮಟ್ಟಕ್ಕೆ ಬೆಳೆಸಬೇಕು ಅನ್ನುವಂತಹ ಗುಣ ಸ್ವಭಾವಗಳು ಬಂದಿರ್ತವೆ. ಸ್ನೇಹಿತರೆ, ಇದಿಷ್ಟು ಸಿಂಹ ರಾಶಿಗೆ ಸಂಬಂಧಪಟ್ಟಂತಹ ವಿಶೇಷವಾದಂತಹ ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಈ ವಿಡಿಯೋನ ನಿಮ್ಮ ಬಂಧುಗಳಿಗೆ, ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಅವರು ಯಾರಾದರೂ ಸಿಂಹರಾಶಿಗೆ ಸಂಬಂಧಪಟ್ಟವರಾಗಿದ್ದರೆ ಈ ಒಂದು ಮಾಹಿತಿ ಅವ್ರಿಗೂ ಕೂಡ ತಲುಪಲಿ ಅನ್ನೋದು ನನ್ನ ಭಾವನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಈ ವಿಡಿಯೋನ ತಪ್ಪದೆ ಎಲ್ಲರೂ ನೋಡ್ತಾ ಇರಿ. ಎಲ್ರಿಗೂ ಕೂಡ ಧನ್ಯವಾದಗಳು.